ಅವರು ಬಹುಭಾಷಾ ನಟರು, ಕನ್ನಡದಲ್ಲಿ ಕೂಡ ಅವರು ಜನಪ್ರಿಯತೆಯನ್ನು ಪಡ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಕನ್ನಡಕ್ಕಿಂತ ಜಾಸ್ತಿ ಅವರು ತೆಲುಗು ಇದರಲ್ಲಿ ಕೂಡ, ತಮಿಳು ಇದರಲ್ಲಿ ಜನಪ್ರಿಯತೆಯನ್ನು ಹೊಂದಿದ್ದಾರೆ. ನಾನು ಹೇಳಿದ್ದಿಷ್ಟೇ, ಇವರು ಬಂದು ಹೋರಾಟ ಮಾಡುವಾಗ ಹೋರಾಟ ಮಾಡಲಿಕ್ಕೆ ಪ್ರತಿಯೊಬ್ಬರಿಗೂ ಕೂಡ ಹಕ್ಕಿದೆ. ನಮ್ಮ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ, ದೇಶದಲ್ಲಿ ಪ್ರತಿಯೊಬ್ಬರಿಗೂ ಹೋರಾಟ ಮಾಡುವಂಥ ಹಕ್ಕಿದೆ. ನಾನು ಹೋರಾಟ ಮಾಡಿದ್ದೀನಿ, ಅವ್ರಿಗೆ ಗೊತ್ತಿರಲಿಕ್ಕಿಲ್ಲ ಹೋರಾಟ, ಅವ್ರಿಗೆ ಗೊತ್ತಿಲ್ಲ ಬಿಡಿ ಅಂದಿದ್ದಾರೆ. ನಾನು ಹೋರಾಟ ಮಾಡಿದ್ದೀನಿ. ವಿಜಯಪುರ ಜಿಲ್ಲೆಯನ್ನು ಇವತ್ತು ಬರಗಾಲದ ಜಿಲ್ಲೆಯನ್ನು ಹೋಗಿ ಇವತ್ತು ದಿವಸ ನೀರಾವರಿ ಮಾಡಿದಂಥ ಇತಿಹಾಸ ನಮ್ಮ ಮುಂದಿದೆ. ಅದು ಇರಲಿ ಬೇರೆ. ನಾನು ಹೇಳಿದಷ್ಟೇ, ಹಕ್ಕಿದೆ ಅವ್ರ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ, ಸಂವಿಧಾನದಲ್ಲಿ ಅವರು ಹೋರಾಟ ಮಾಡ್ಬೋದು. ಆದರೆ ಇಷ್ಟೇ, ಬಹುಭಾಷಾ ನಟರು ಭಾಳ ಜನಪ್ರಿಯತೆಯನ್ನು ಇವತ್ತು ದಿವಸ ಬೇರೆ ರಾಷ್ಟ್ರದಲ್ಲಿ, ಇವತ್ತು ಬೇರೆ ರಾಜ್ಯಗಳಲ್ಲೂ ಹೊಂದಿದ್ದಾರೆ. ಉದಾಹರಣೆಗಾಗಿ ಈಗ ತಗೊಳ್ಳಿ, ಅಲ್ಲಿ ಆಂಧ್ರ ಪ್ರದೇಶದಲ್ಲಿ 45,000 ಎಕರೆ ಇವತ್ತು ದಿವಸ ಅವರು ಅಕ್ವಿಷನ್ ಮಾಡ್ತಾ ಇದ್ದಾರೆ. ನಮ್ಮ ಏರೋಸ್ಪೇಸ್ ಆ್ಯಂಡ್ ಡಿಫೆನ್ಸ್ನಲ್ಲಿ ಈಗ ನಾವು ದೇಶದ 65% ನಾವು ಇದನ್ನು ಹೊಂದಿದ್ದೀವಿ. ಜಾಗತಿಕ ಮಟ್ಟದಲ್ಲಿ 3ನೇ ನಂಬರ್ ಇದ್ದೀವಿ. ಪಕ್ಕದಲ್ಲೇ ಇವತ್ತು ಸಹ ಆಂಧ್ರ ಪ್ರದೇಶದ ಚಂದ್ರಬಾಬು ನಾಯ್ಡು ಅವರು 10,000 ಎಕರೆ ಫ್ರೀ ಆಫ್ ಕಾಸ್ಟ್ ಪುಕ್ಷಟೆಯಾಗಿ ಭೂಮಿ ಕೊಡ್ತಾ ಇದ್ದಾರೆ. ಈ ಎಲ್ಲ TCS, Infosys ಒಂದು 100 ಕಂಪನಿಗೆ 99 ಪೈಸೆ, 90 ರೂಪಾಯಿ ಅಲ್ಲ, 99 ಪೈಸೆ. ನಾನು ನಿಮ್ಗೆ ಶೇರ್ ಮಾಡ್ತೀನಿ ಅದನ್ನು. ಹೀಗಾಗಿ ನಾನು ಹೇಳಿದಷ್ಟೇ, ಅಲ್ಲಿನೂ ಹೋರಾಟ ಮಾಡಿ ಅಂತ ಹೇಳಿದೆ ನಾನು.
HAL ಬೇಕಂತ ಕೇಳಿದ್ರಲ್ಲ ಸರ್, HAL ಬೇಕಂತ ಕೇಳಿದ್ರಲ್ಲ.
ಕೇಳಿದರು, HL ಬೇಕಂತ ಕೇಳಿದ್ರು. ನಾನು HL chairman ಭೇಟಿಯಾಗಿ, HL chairman ನಿನ್ನೆ ಬಂದಿದ್ದು ಹಿಂದೂದಲ್ಲಿ ನೀವು ನೋಡಿದಿರ್ಬೇಕು ಆರ್ಟಿಕಲ್ಲು. ನಾನು HL chairman ಭೇಟಿಯಾಗಿ, ನಾನು ಪಬ್ಲಿಸೈಸ್ ಮಾಡಲಿಲ್ಲ, ಭೇಟಿಯಾಗಿ ಅವ್ರಿಗೆಲ್ಲ ಏನು ಬೇಕು ನಾನು ಕೊಡ್ತೀನಿ ಅಂತ ಹೇಳಿದ್ದೀನಿ. HL ನಾನು ಬಿಟ್ಕೊಡುವಂಥ ಪ್ರಶ್ನೆ ಬರೋದಿಲ್ಲ. ಚೇರ್ಮನ್ರು ನನಗೆ ಹೋದ ತಿಂಗಳು ಭೇಟಿಯಾಗಿದ್ದರು. ಭೇಟಿ ಆದಮೇಲೆ ಆ ಹಿಂದೂ ಆರ್ಟಿಕಲ್ ಶೇರ್ ಮಾಡಿರಪ್ಪ ಅದನ್ನು ಇವತ್ತಂತ ನಾನು ಹೇಳಿದ್ದೀನಿ ಎಲ್ಲರಿಗೆ, ಎಲ್ಲ ನಿಮಗೆ ಭೂಮಿಗೆ ಎಕ್ಸ್ಟ್ರಾ ಭೂಮಿ ಏನೇನು ಬೇಕು ಅನ್ನೋದು ಅವರೇ ಎಕ್ಸ್ಪ್ರೆಸ್ ಮಾಡಿದ್ದಾರೆ. I am very happy ministers ಅಂತೇಳಿ. ಹೀಗಾಗಿ ಇದು ಭಾಳ ಸ್ಪರ್ಧಾತ್ಮಕ ಇದರಲ್ಲಿದ್ದೀವಿ. ಆ ದೃಷ್ಟಿಯಲ್ಲಿ ಇವತ್ತು ದಿವಸ ಹೇಳಿದ್ದೀವಿ. ನನಗೇನು ಅವ್ರ ಬಗ್ಗೆ ವೈಯಕ್ತಿಕವಾದಂಥ ಯಾವುದೂ ಇಲ್ಲ, ಅಥವಾ ಅವ್ರಿಗೆ ನನ್ನ ಬಗ್ಗೆ ಏನು ವೈಯಕ್ತಿಕವಾದಂಥ ಯಾವುದೂ ಇಲ್ಲ. ಹೀಗಾಗಿ ಅಲ್ಲಿನೂ ಹೋರಾಟ ಮಾಡಿ ಆಂಧ್ರದಾಗ ಭಾಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ದಿವಸ ಲ್ಯಾಂಡ್ ಎಕ್ವಿಷನ್ ನಡೀತಾ ಇದೆ. ನಮ್ಮದು ಏರೋಸ್ಪೇಸ್ ಸಲುವಾಗಿ ಸ್ವಲ್ಪ ನಡೀತಾ ಇದೆ, ಅಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ನಡೀತಿದೆ ಆಂಧ್ರ ಪ್ರದೇಶದಲ್ಲಿ ಇವತ್ತು ದಿವಸ. ನಮಗೆ ಕಾಂಪಿಟೇಟರ್ಸ್ ಅವರು, ಇವ್ರ ಪ್ರಭಾವ ಜಾಸ್ತಿ ಇದೆಯಲ್ಲ ಆಂಧ್ರ ಪ್ರದೇಶದಲ್ಲಿ. ಇವತ್ತು ದಿವಸ ಹೈದರಾಬಾದ್ನಲ್ಲಿ, ಆಂಧ್ರ ಪ್ರದೇಶದಲ್ಲಿ, ತೆಲಂಗಾಣದಲ್ಲಿ ಇವ್ರು ಹೋರಾಟ ಮಾಡಲಿ ಅಂತೇಳಿ ನನ್ನ ಆಶಯ. ಇದ್ರಾಗೇನು ಯಾರು ವೈಯಕ್ತಿಕ ಇಲ್ಲ, ಸುಮ್ಮನೆ.
ಅವರು ಇತ್ತೀಚೆಗೆ ಅಂದ್ರೆ ಅವ್ರು ಕರ್ನಾಟಕದಲ್ಲೇ ಕೂಡ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರು. ಇತ್ತೀಚೆಗೆ ಕರ್ನಾಟಕದ ರಾಜಕೀಯ ಸೇರಿದಂತೆ ಇಲ್ಲಿಯ ಒಂದಷ್ಟು ವಿದ್ಯಮಾನಗಳ ಬಗ್ಗೆ ಸಾಕಷ್ಟು ಭಾಗವಹಿಸ್ತಾ ಇದ್ದಾರೆ ಪ್ರಕಾಶ್ ರಾಜ್.
ತಪ್ಪೇನಿದೆ? ನಾನು ಅವ್ರಿಗೆ ವೈಯಕ್ತಿಕವಾಗಿ ಅವರ ರಾಜಕೀಯ, ಅವ್ರ ವೈಯಕ್ತಿಕ ನನಗದು ಏನು
ಅಲ್ಲ, ಮುಂದಿನ ರಾಜಕೀಯ ದೃಷ್ಟಿಯಲ್ಲಿ ಇಟ್ಕೊಂಡು ಈ ತರ ಏನಾದ್ರು ಮಾತನಾಡ್ತಾ ಇದ್ದಾರೆ ಅಂತ ಸರ್.
ನನಗೆ ಗೊತ್ತಿಲ್ಲ, ಅದು ನನಗೆ ಗೊತ್ತಿಲ್ಲ ಏನ್ರಿ.